ಹತ್ತರಿಂದ ಹದಿನೈದು ವರ್ಷ ಈ ಬೆಳೆ ಇರುತ್ತೆ. ಕೇವಲ ಎರಡು ಸಾವಿರ ರೂಪಾಯಿ ಹಣ್ಣು. ಇದು ಸಣ್ಣ ಕಪ್ಪು ದ್ರಾಕ್ಷಿ ಥರ ಇರುತ್ತೆ. ಸಾಲಿಂದ ಸಾಲಿಗೆ ಮೂರಡಿ, ಗಿಡದಿಂದ ಗಿಡಕ್ಕೆ ಸುಮಾರು ಎರಡು ಅಡಿ ಇಟ್ಟು ನಾವು ಬೆಳೆಸ್ಬೋದು. ಒಂದರಿಂದ ಒಂದೂವರೆ ವರ್ಷಕ್ಕೆ ಹಣ್ಣು ಶುರುವಾಗುತ್ತೆ. ಇದು ಆಲ್ರೆಡಿ ಇದು ಒಂದು ವರ್ಷದ ಗಿಡ. ಸುಮಾರು ಒಂದು ಐದರಿಂದ ಆರು ಅಡಿ ಸಿಸ್ಟಮೆಟಿಕ್ ಪ್ರೂನಿಂಗ್ ಮಾಡಿದಾಗ ಇದು ಪ್ರತಿ ವರ್ಷ ಹಣ್ಣು ಬರುತ್ತೆ. ಎರಡರಿಂದ ಎರಡೂವರೆ ಸಾವಿರ ಗಿಡ ಬೇಕಾಗುತ್ತೆ ಒಂದು ಎಕರೆಗೆ. ಕನಿಷ್ಠ ನಾಲ್ಕರಿಂದ ಐದು ಟನ್ ಬರುತ್ತೆ. ಹತ್ತು ಲಕ್ಷದಿಂದ ಹದಿನೈದು ಲಕ್ಷದವರೆಗೆ ಒಂದು ಎಕರೆಗೆ ಒಂದು ವರ್ಷಕ್ಕೆ ನಾವು ಲಾಭ ತರುವಂಥ ಒಂದು ಬೆಳೆ ಈ ಬ್ಲೂಬೆರ್ರಿ. ಇದು ಟಿಶ್ಯೂ ಕಲ್ಚರ್ನಿಂದ ಮಾಡಿದಂಥ ಒಂದು ಬೆಳೆ. ಆರೋಗ್ಯಕ್ಕಾಗಿ ಈ ಹಣ್ಣನ್ನು ತಿಂತಾರೆ ಪಶ್ಚಿಮ ರಾಷ್ಟ್ರಗಳಲ್ಲಿ. ನಮ್ಮ ದೇಶದಲ್ಲಿ ಸಮಶೀತೋಷ್ಣ ಮತ್ತು ಈ ನಮ್ಮ ಬೆಂಗಳೂರು ಅಥವಾ ಊಟಿ ಮತ್ತು ಕೆಲವು ಉತ್ತರ ಭಾರತದ ಕೆಲವು ಕಡೆ ಈ ಬ್ಲೂಬೆರಿನ ಆ್ಯಂಟಿ ಆಕ್ಸಿಡೆಂಟ್ಸ್ ಅಥವಾ ಆರೋಗ್ಯಕ್ಕಾಗಿ ಇದರ ಹಣ್ಣು ಸೇವನೆ ಉತ್ತಮ ಅಂತ ಹೇಳ್ತಾರೆ. ಇದನ್ನು ಹಸಿ ತಿನ್ಬೋದು, ಒಣಗಿಸಿ ತಿನ್ಬೋದು, ಇದನ್ನು ಪೌಡ್ರ್ ಮಾಡಿ ಕೂಡ ನಾವು ಜ್ಯೂಸ್ ಮಾಡಿ ಕುಡ್ಕೋಬೋದು. ಸುಮಾರು ನಾನ್ನೂರಿಂದ ಐನೂರು ರೂಪಾಯಿ ಇರುತ್ತೆ. ದೊಡ್ಡ ಗಿಡ ಆದರೆ ಜಾಸ್ತಿ ಇರುತ್ತೆ. ನೀರನ್ನು ಸೆನ್ಸಾರ್ ಮುಖಾಂತರ ಎಷ್ಟು ನೀರಿರುತ್ತೆ, ಎಷ್ಟು ನೀರು ಬೇಕು ಅನ್ನೋದನ್ನು, ಅದು ಬೇಕಾದಾಗ ನೀರು ಅದೇ ಆಟೋಮೆಟಿಕ್ಕಾಗಿ ನೀರು ಬಿಡುತ್ತೆ, ಆಟೋಮೆಟಿಕ್ಕಾಗಿ ಆಫ್ ಆಗುತ್ತೆ. ಭೂಮಿಯಲ್ಲಿರೋ ತೇವಾಂಶ ನೋಡಿಕೊಂಡು ಇದು ಅದಕ್ಕೆ ಆರ್ಡ್ರ್ ಕೊಡುತ್ತೆ, ಆನ್ ಮಾಡು ಆಫ್ ಮಾಡು ಅಂತ. ಎಕರೆಗೆ ಸುಮಾರು ಇಪ್ ಇಪ್ಪತ್ತೈದರಿಂದ ನಲವತ್ತು ಸಾವಿರ ಐವತ್ತು ಸಾವಿರದೊಳಗೆ ಈ ನೀರಿನ ಜೊತೆಗೆ ದ್ರವ ರಸ ಗೊಬ್ಬರನ ಕೂಡ ಕೊಡ್ತೀವಿ. ನೀರುಗಂಟಿ ಮಾಡೋ ಕೆಲಸನ ಈ ಸ್ಮಾರ್ಟ್ ಇರಿಗೇಷನ್ ಸಿಸ್ಟಮ್ ಮಾಡುತ್ತೆ. ಎಲ್ಲರಿಗೂ ನಮಸ್ಕಾರ. ಮತ್ತು ಈ ವರ್ಷದ ಕೃಷಿ ಮೇಳ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಕೃಷಿ ವಿಶ್ವವಿದ್ಯಾನಿಲಯ Bengaluru G K V K campus ಇಲ್ಲಿಗೆ ಒಂದು ಹೊಸ ಬೆಳೆಯನ್ನು ನಾವು ಪರಿಚಯ ಮಾಡ್ತಾ ಇದ್ದೀವಿ. ಮನುಷ್ಯ ಯಾವಾಗಲೂ ಹೊಸ ಹೊಸದನ್ನು ಹುಡುಕ್ತಾ ಇರ್ತಾರೆ, ಹೊಸ ಬೆಳೆ ಹುಡುಕ್ತಾ ಇರ್ತಾರೆ, ಹೊಸ ಲಾಭ ತಡಕ್ತಾ ಇರ್ತಾರೆ. ಈ ಒಂದು ಬೆಳೆ ನಾವು ಈ ಸರಿ ಬ್ಲೂಬೆರ್ರಿ ಅಥವಾ ಬ್ಲೂಬೆರ್ರಿ ಅಂತಲೇ ಹೇಳ್ಬೇಕು. ಯಾಕೆಂದ್ರೆ ನಾವು ಅದನ್ನು ನೀಲಿ ಬೆರ್ರಿ ಅಂದರೆ ಅದು ಸರೋಗಲ್ಲ, ನೀಲಿ ಹಣ್ಣು ಅಂದರೆ ಸರೋಗಲ್ಲ, ಬ್ಲೂಬೆರ್ರಿ. ಇದರ ವಿಶೇಷತೆ ಏನಪ್ಪ ಅಂತಂದರೆ ಇದು ಟಿಶ್ಯೂ ಕಲ್ಚರ್ನಿಂದ ಉಪಯೋಗ ಮಾಡಿದಂಥ ಒಂದು ಬೆಳೆ. ಇದು ಆ್ಯಂಟಿ ಆಕ್ಸಿಡೆಂಟ್ಸ್ ಮತ್ತು ಆರೋಗ್ಯಕ್ಕಾಗಿ ಈ ಹಣ್ಣನ್ನು ತಿಂತಾರೆ ಪಶ್ಚಿಮ ರಾಷ್ಟ್ರಗಳಲ್ಲಿ. ಈಗ ಇದನ್ನು ನಾವು ಕೂಡ ನಮ್ಮ ದೇಶದಲ್ಲಿ, ಮತ್ತು ಇದನ್ನು ಇನ್ನೊಂದು ವಿಶೇಷ ಅಂದರೆ ಅಲ್ಲೆಲ್ಲ ಟೆಂಪರೇಟ್ ಅಥವಾ ಸ್ವಲ್ಪ ತಂಪಾದ ಪ್ರದೇಶ. ಆದರೆ ಇದು ಇವಾಗ ನಮ್ಮ ದೇಶದಲ್ಲಿ ಸಮಶೀತೋಷ್ಣ ಮತ್ತು ಈ ನಮ್ಮ ಬೆಂಗಳೂರು ಅಥವಾ ಊಟಿ ಅಥವಾ ಯಾವುದೇ ಒಂದು ಈ ದಕ್ಷಿಣ ಭಾರತ ಮತ್ತು ಕೆಲವು ಉತ್ತರ ಭಾರತದ ಕೆಲವು ಕಡೆ ಈ ಬ್ಲೂಬೆರಿನ ಹಾಕಿಸ್ತಾ ಇದ್ದೀವಿ. ಸೊ ಇದರ ವಿಶೇಷತೆ ಏನಂದರೆ ಇದು ಆ್ಯಂಟಿ ಆಕ್ಸಿಡೆಂಟ್ಸ್ ಅಥವಾ ಆರೋಗ್ಯಕ್ಕಾಗಿ ಇದರ ಹಣ್ಣು ಸೇವನೆ ಉತ್ತಮ ಅಂತ ಹೇಳ್ತಾರೆ. ಮತ್ತು ಈ ಬೆಳೆ ಒಂದು ಸಾರಿ ನಾವು ಇದನ್ನು ಹಾಕಿದ್ದೇ ಆದರೆ ಸುಮಾರು ಹತ್ತರಿಂದ ಹದಿನೈದು ವರ್ಷ ಈ ಬೆಳೆ ಇರುತ್ತೆ. ಸೊ ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತೀನಿ, ಹೆಚ್ಚಿನ ಮಾಹಿತಿ ತದನಂತರ ನಾವು ತಿಳ್ಕೊಬೋದು. ಈ ಇದೇ ಮೊದಲ ಬಾರಿಗೆ ನಾವು ಈ ಬ್ಲೂಬೆರಿ ಅನ್ನೋ ಬೆಳೆನ ನಾವು ನಮ್ಮ ಮೇಘಾ ಅಗ್ರಿಟೆಕ್ಕು ಮತ್ತು ಗ್ರಾಮ ಪಾಠಶಾಲಾ ಮತ್ತು ಫ್ಲೋರೆನ್ಸ್ ಆ್ಯಂಡ್ ಫ್ಲಾರಾದ ಒಂದು ತಾಕು ಅಥವಾ ಡೆಮಾನ್ಸ್ಟ್ರೇಷನ್ ಯೂನಿಟಲ್ಲಿ ನಾವು ತೋರಿಸ್ತಾ ಇದ್ದೀವಿ. ಇದರ ಬೆಲೆ ಕೇವಲ ಎರಡು ಸಾವಿರ ರೂಪಾಯಿ ಹಣ್ಣು. ಅಂದರೆ ಇದು ಸಣ್ಣ ಕಪ್ಪು ದ್ರಾಕ್ಷಿ ಥರ ಇರುತ್ತೆ. ಇದನ್ನು ಹಸಿ ತಿನ್ಬೋದು, ಒಣಗಿಸಿ ತಿನ್ಬೋದು, ಮತ್ತು ಪೌಡ್ರು ಮಾಡಿ ತದನಂತರ ಆರೋಗ್ಯ ಸೇವೆ ಆರೋಗ್ಯ ವೃದ್ಧಿಗಾಗಿ ಇದನ್ನು ಪೌಡ್ರ್ ಮಾಡಿ ಕೂಡ ನಾವು ಜ್ಯೂಸ್ ಮಾಡಿ ಕುಡ್ಕೋಬೋದು. ಸೊ ಇದರದ್ದು ಈ ಬೆಲೆ ಸುಮಾರು ನಾನ್ನೂರಿಂದ ಐನೂರು ರೂಪಾಯಿ ಇರುತ್ತೆ. ದೊಡ್ಡ ಗಿಡ ಆದರೆ ಜಾಸ್ತಿ ಇರುತ್ತೆ. ಸೊ ಇದನ್ನು ತೊಗೊಂಡು ನಾವು ಹಾಕಿದರೆ ಆದರೆ ಸುಮಾರು ಎರಡು ಮೂರಡಿಯಿಂದ ಒಂದೂವರೆ ಅಡಿಯಿಂದ ಎರಡಡಿ ಸಾಲು, ಎರಡಡಿ ಸಾಲು ಅಂತ ಅಂದ್ಕೊಳ್ಳೋಣ, ಅಥವಾ ಮೂರಡಿ ಸಾಲಿಂದ ಸಾಲಿಗೆ ಮೂರಡಿ, ಗಿಡದಿಂದ ಗಿಡಕ್ಕೆ ಸುಮಾರು ಎರಡಡಿ ಇಟ್ಟು ನಾವು ಬೆಳೆಸ್ಬೋದು. ಇದು ಬೆಳೀತಾ ಹೋಗುತ್ತೆ. ಇದು ಒಂದರಿಂದ ಒಂದೂವರೆ ವರ್ಷಕ್ಕೆ ಹಣ್ಣು ಶುರುವಾಗುತ್ತೆ. ಇದು ಆಲ್ರೆಡಿ ಇದು ಒಂದು ವರ್ಷದ ಗಿಡ ಆಗ ಇದು ಇದಾಗಲೇ ಒಂದು ವರ್ಷದ ಗಿಡ, ಇದು ಬೆಳೀತಾ ಹೋಗುತ್ತೆ. ಮತ್ತು ಇದು ಸುಮಾರು ಒಂದು ಐದರಿಂದ ಆರಡಿ, ಅಂದರೆ ಒಬ್ಬ ಮನುಷ್ಯನಿಗೆ ಕೈ ಎತ್ತಿ ಆ ಹಣ್ಣು ಕೀಳುವಂಥ ಒಂದು ಹೈಟಿಗೆ ನಾವು ಟ್ರಿಮ್ ಮಾಡಬೇಕು. ಅಂದರೆ ನಾವು ದ್ರಾಕ್ಷಿ ಯಾವ ರೀತಿ ಪ್ರತಿ ವರ್ಷ ಅಥವಾ ದಾಳಿಂಬ್ರೆನ ಹೇಗೆ ಪ್ರತಿ ವರ್ಷ ನಾವು ಅದನ್ನು ಕತ್ತರಿಸಿ ಅದನ್ನು ಕರೆಕ್ಟಾಗಿ ಒಂದು ಟ್ರಿಮ್ ಮಾಡಿಡ್ತೀವಿ ಅಥವಾ ಪ್ರೂನಿಂಗ್ ಅಂತೀವಿ. ಸಿಸ್ಟಮೆಟಿಕ್ ಪ್ರೂನಿಂಗ್ ಮಾಡಿದಾಗ ಇದು ಪ್ರತಿ ವರ್ಷ ಹಣ್ಣು ಬರುತ್ತೆ. ಇದರಿಂದ ನಮಗೆ ಕನಿಷ್ಠ ಎರಡರಿಂದ ಎರಡೂವರೆ ಸಾವಿರ ಗಿಡ ಬೇಕಾಗುತ್ತೆ ಒಂದು ಎಕರೆಗೆ. ಆಮೇಲೆ ಇಳುವರಿ ನಾವು ಇನ್ನೂ ಇದನ್ನು ಈಗ ಇದು ಮಾಡ್ತೀವಿ. ನಾವು ಹೆಚ್ಚಿನ ಅಂದರೆ ನಾವು ಅತಿ ಹೆಚ್ಚು ಬರುತ್ತೆ ಅಂತ ಹೇಳಿ ಅಥವಾ ಇದಕ್ಕೆ ರೈತರಿಗೆ ನಾವು ಒಂದು ಇದನ್ನು ಕೊಡೋದಕ್ಕಿಂತ ಸರಾಸರಿ ತಳಿ, ಸರಾಸರಿ ಇಳುವರಿ, ಸರಾಸರಿ ಆದಾಯ ನಾವು ಕೊಟ್ಟರೆ ಒಳ್ಳೆಯದು ಅಂತ ಅನಿಸುತ್ತೆ. ಆ ಒಂದು ಇದರ ಪ್ರಕಾರ ಇದಕ್ಕೆ ನಮಗೆ ಕನಿಷ್ಠ ನಾಲ್ಕರಿಂದ ಐದು ಟನ್ ಬರುತ್ತೆ. ಹತ್ತು ಲಕ್ಷದಿಂದ ಹದಿನೈದು ಲಕ್ಷದವರೆಗೆ ಒಂದು ಎಕರೆಗೆ ಒಂದು ವರ್ಷಕ್ಕೆ ನಾವು ಲಾಭ ತರುವಂಥ ಒಂದು ಬೆಳೆ ಈ ಬ್ಲೂಬೆರ್ರಿ. ಇದು ನೋಡ್ಬೋದು, ಇದು ಇದು ಹೂವಾಗ್ತಾ ಇದೆ. ಇದು ಹಾಕಿದ ಮೇಲೆ ಇದು ಹೂವಾಗ್ತಾ ಇದೆ, ಇದೆಲ್ಲ ಹಣ್ಣು ಬರುತ್ತೆ, ಇದೆಲ್ಲ ಕಾಯಿ ಹಣ್ಣು ಆಗ್ತಾ ಇದೆ, ಕಾಯಿ ಆಗ್ತಾ ಇದೆ. ಸೊ ಆಮೇಲೆ ಇದಕ್ಕೆ ನೀರಾವರಿ ನೋಡಿ, ಇವಾಗ ನಾವು ಎಲ್ಲದಕ್ಕೂ ನೀರು ಅತಿ ಉತ್ತಮ ಉತ್ತ ಅತಿ ಉತ್ತಮ ಆಮೇಲೆ ಒಂದು ಬಹಳ ಮುಖ್ಯವಾದ ಅದು ಒಂದು ಇನ್ಪುಟ್ಟು ಅಥವಾ ಒಂದು ಹೆಂಗೆ ಗೊಬ್ಬರ ಹೇಗೋ ಒಳ್ಳೆ ತಳಿ, ಒಳ್ಳೆ ಗೊಬ್ಬರ, ಒಳ್ಳೆ ನೀರು, ಒಳ್ಳೆ ನೀರು ನೀರಲ್ಲೂ ಕೂಡ ಒಂದೊಂದು ಸರಿ ಕ್ಲೋರಿನ್ ಜಾಸ್ತಿ ಇರುತ್ತೆ, ಫ್ಲೋರಿನ್ ಜಾಸ್ತಿ ಇರುತ್ತೆ, ಎಲ್ಲ ಇರುತ್ತೆ. ಮತ್ತು ಪ್ರತಿ ಬೆಳೆಗೂ ಸಾಕಷ್ಟು ಬೇಕಾದಷ್ಟು ನೀರು ಮಾತ್ರ ಕೊಡುವುದು ಈಗ ಬುದ್ಧಿವಂತಿಕೆಯ ಲಕ್ಷಣ. ಯಾಕೆಂದರೆ ನೀರು ಒಂದು ನಮಗೆ ಬರ್ತಾ ಬರ್ತಾ ಅದು ಬರ ಜಾಸ್ತಿ ಈಗಾಗಲೇ ನಾವು ಅನುಭವಿಸ್ತಾ ಇದ್ದೀವಿ. ಸ್ಮಾರ್ಟ್ ಡಿಜಿಟಲ್ ಅಗ್ರಿಕಲ್ಚರ್ ಅಥವಾ ಹವಾಮಾನ ಚತುರ ಡಿಜಿಟಲ್ ವ್ಯವಸಾಯ ಇದ್ರ ಬಗ್ಗೆ. ಹಾಗಾಗಿ ಇದು ಅದಕ್ಕೆ ಪೂರಕವಾಗಿದೆ. ಇದು ಸ್ಮಾರ್ಟ್ ಇರಿಗೇಷನ್ ಅಂತ ನಾವು ಮೇಗಾ ಅಗ್ರಿ ಮೇಗಾ ಟೆಕ್ನವರು ಈ ಬೆಳೆಗೆ ಈ ಬೆಳೆಗೆ ಇಲ್ಲಿ ಹಲವಾರು ಬೆಳೆ ಇದೆ, ಸುಮಾರು ಒಂದು ಹದಿನೈದು ಇಪ್ಪತ್ತು ಬೆಳೆ ಇದೆ. ಆ ಬೆಳೆನಲ್ಲಿ ಇದು ಒಂದು ಬೆಳೆ. ಇದಕ್ಕೆ ನಾವು ನೀರನ್ನು ಸೆನ್ಸಾರ್ ಮುಖಾಂತರ ಎಷ್ಟು ನೀರಿರುತ್ತೆ, ಎಷ್ಟು ನೀರು ಬೇಕು ಅನ್ನೋದನ್ನು ಅಲ್ಲಿ ಅದನ್ನು ತೋರಿಸ್ತೇನೆ. ಅದರಲ್ಲಿ ಮುಖಾಂತರ ಅದು ಬೇಕಾದಾಗ ನೀರು ಅದೇ ಆಟೋಮೆಟಿಕ್ಕಾಗಿ ನೀರು ಬಿಡುತ್ತೆ, ಆಟೋಮೆಟಿಕ್ಕಾಗಿ ಆಫ್ ಆಗುತ್ತೆ. ಇದು ಅತಿ ಸರಳವಾದ ವಿಧಾನದಲ್ಲಿ ನಿಮ್ಗೆ ಹೇಳಬೇಕು ಅಂದರೆ ನೋಡಿ, ಇವಾಗ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಇಲ್ಲಿ ತೊಟ್ಟಿಕ್ತಾ ಇದೆ ನೀರು, ನೋಡ್ಬೋದು. ಇದು ಎರಡು ಕಡೆ ತೊಟ್ಟಿಕ್ತಾ ಇದೆ. ಆಮೇಲೆ ಎರಡು ಕಡೆ ಪೈಪ್ ಹಾಕಿದ್ದೀವಿ. ಯಾಕೆಂದರೆ ಒಂದೇ ಕಡೆ ಪೈಪ್ ಹಾಕಿದ್ರೆ ಈ ಕಡೆ ಮಾತ್ರ ಬೇರೆ ಬೆಳೆಯುತ್ತೆ, ಆ ಕಡೆ ಬೇರೆ ಬೆಳೆಯಲ್ಲ. ಆಮೇಲೆ ಇದು ಸಿಗಲ್ಲ. ಹಂಗಾಗ್ಬಿಟ್ಟು ನೋಡಿ ಎರಡು ಕಡೆ ನೋಡಿ, ಒಟ್ಟಿಗೆ ಎರಡು ಪೈಪ್ ನೋಡ್ಬೋದು ನೀವು. ಇದು ನಾವು ದಾಳಿಂಬೆ ಅಥವಾ ಬೇರೆ ಬೆಳೆ ಕೂಡ ಇದೇ ಥರ ಮಾಡ್ತೀವಿ. ಇದು ಇದಾಗಿದೆ. ಇದು ಇನ್ಲೈನ್ ಡ್ರಿಪ್ಪರ್ಸು. ಮತ್ತು ನೀರು ಬಿಡೋದು ಮಾತ್ರ ಅಲ್ಲಿ ಸೋಲ್ನೈಡ್ ವಾಲ್ವ್ ಇದೆ, ಅದು ಕನೆಕ್ಟ್ ಆಗಿರುತ್ತೆ. ಸೆನ್ಸಾರು, ಸೆನ್ಸಾರಿಂದ ವಾಲ್ವು ಅಥವಾ ನಾವೇನು ಆ ವಾಲ್ವ್ ಆಪ್ರೇಟ್, ನಾವು ವಾಲ್ವ್ ಆಪ್ರೇಟ್ ಮಾಡೋ ಬದಲು ಅದು ಆಟೋಮೆಟಿಕ್ಕಾಗಿ ಆಪ್ರೇಟ್ ಆಗುತ್ತೆ. ಇಷ್ಟೇ. ಬೇಕಾದ ಗಿಡಕ್ಕೆ ಬೇಕಾದ ನೀರನ್ನು ಸರಿಯಾದ ಟ ಸಮಯದಲ್ಲಿ ಸರಿಯಾದ ಪ್ರಮಾಣ, ಜಾಸ್ತಿ ನೀರು ಕೊಟ್ಟರೆ ಕೊಳೆತುತ್ತೆ, ಕಮ್ಮಿ ನೀರು ಕೊಟ್ಟರೆ ಒಣಗುತ್ತೆ. ಈ ಒಂದು ಇದರಲ್ಲಿ ಈ ಸ್ಮಾರ್ಟ್ ಇರಿಗೇಷನ್ನು ಅಥವಾ ಈ ಏನು ನಮ್ಮ ಹವಾಮಾನ ಚತುರ ಡಿಜಿಟಲ್ ಅಗ್ರಿಕಲ್ಚರ್ ಅನ್ನೋದಕ್ಕೆ ಇದು ಪೂರಕವಾಗಿದೆ. ಇಷ್ಟು ಹೇಳಿ ನನ್ನ ನೋಡಿ, ಇದು ಇದೊಂದು ಬೆಳೆನ ಹೊಸದಾಗಿ ರೈತರು ಬೆಳಿಬೋದು ಅಂತ ಹೇಳಿ ನಾನು ಇಚ್ಛಿಸ್ತೇನೆ. ನನ್ನ ಹೆಸರು ಡಾಕ್ಟರ್ ಬಿ ಎಲ್ ಚಿದಾನಂದ ಅಂತ. ನಾನು ಕೃಷಿ ವಿಶ್ವವಿದ್ಯಾಲಯದಲ್ಲೇ ಮೂವತ್ತೆಂಟು ವರ್ಷ ಇದ್ದೆ. ಈಗ ತಜ್ಞನಾಗಿ, ಕೃಷಿ ತಜ್ಞನಾಗಿ ರೈತರಿಗೆ ಸಹಾಯ ಮಾಡ್ತಾಯಿದ್ದೀನಿ.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಬಿ ಯಶೋಧರ್ ಅಂತ ಹೇಳ್ಬಿಟ್ಟು ನಾನು ಗ್ರಾಮ ಪಾಠಶಾಲಾ ಭಾರತ್ ಮಂಡ್ಯ ಒಂದು ಸಬ್ಸಿಡರಿ ಕಂಪ್ನಿ, ಅಲ್ಲಿ ನಾನು ಪ್ರೊಕ್ಯೂರ್ಮೆಂಟ್ ಹೆಡ್ ಆಗಿ ನಾನು ಕೆಲಸ ಮಾಡ್ತಾಯಿದ್ದೀನಿ. ಸೊ ಈ ಕೃಷಿ ಮೇಳದಲ್ಲಿ ನಾವು ಮೇಘಾ ಇರಿಗೇಷನ್ಸ್ ಅಂತ ಹೇಳ್ಬಿಟ್ಟು ಮೇಘಾ ಅಗ್ರೋಟೆಕ್ ಪ್ರೈವೇಟ್ ಲಿಮಿಟೆಡ್ ಅಂತ ಹೇಳ್ಬಿಟ್ಟು ಒಂದು ಕಂಪ್ನಿ ಇದೆ. ಅದ್ರ ಜೊತೆಗೆ ನಾವು ಭಾರತ್ ಮಂಡಿಯವರು ಈ ಬೆಳೆಗಳನ್ನು ಬೆಳೆಯೋದ್ರಲ್ಲಿ ಅಸೋಸಿಯೇಟ್ ಆಗಿದ್ದೀವಿ. ಮೇಘಾ ಇರಿಗೇಷನ್ನು ಮುಖ್ಯವಾಗಿ ಅವರು ಈ ಕೃಷಿನಲ್ಲಿ ಆಟೋಮೇಷನ್, ಇರಿಗೇಷನ್, ನೀರಾವರಿ ತಂತ್ರಜ್ಞಾನದಲ್ಲಿ ಮುಂಚೂಣಿಯಲ್ಲಿದ್ದಾರೆ. ಸೊ ಅವ್ರ ಪ್ರಕಾರ ಅವ್ರು ಏನು ಹೇಳ್ತಾರೆ ಅಂದರೆ, ನೀರಾವರಿನಲ್ಲಿ ಆಟೋಮೇಷನನ್ನು ಅಳವಡಿಸ್ಕೊಂಡ್ರೆ ನೀರನ್ನು ಒಂದು ಏನಂತ ಹೇಳ್ತೀವಿ, ಒಂದು ಉಪಯುಕ್ತವಾಗಿ ಅವರನ್ನು ಹೇಗೆ ಯೂಸ್ ಮಾಡ್ಬೋದು ರೈತರು ಅನ್ನೋದ್ರ ಬಗ್ಗೆ ಹೇಳ್ಕೊಡ್ತಾರೆ. ಇದರಲ್ಲಿ ಮುಖ್ಯವಾಗಿ ಅವರು ಆಟೋಮೇಷನ್ ಜೊತೆಯಲ್ಲಿ ರೈನ್ ಟೈಪು, ಸ್ಪ್ರಿಂಕ್ಲರು, ಇರಿಗೇಷನ್ಸು, ಈ ಥರ ಇರಿಗೇಷನ್ಸನ್ನು ರೈತರು ಅಳವಡಿಸ್ಕೊಂಡಲ್ಲಿ ನೀರನ್ನು ಉಪಯುಕ್ತವಾಗಿ ಉಪ ಅಂದರೆ ಒಂದು ಏನು ಹೇಳ್ತೀವಿ ಅಂತಂದರೆ ನೀರನ್ನು ಎಷ್ಟು ಬಳಕೆ ಮಾಡ್ಬೋದು ಅಷ್ಟು ಬಳಕೆ ಮಾಡಿಕೊಂಡು ನೀರನ್ನು ಉಳಿಸ್ಕೋಬೋದು ಅನ್ನೋ ಒಂದು ದೃಷ್ಟಿಯಿಂದ ಅವ್ರದ್ದು ಕಾನ್ಸೆಪ್ಟು. ಸೊ ಈ ಕೃಷಿ ಮೇಳದಲ್ಲಿ ನಾವು ಅವ್ರ ಜೊತೆ ಸಹಯೋಗದೊಂದಿಗೆ ಇಲ್ಲಿ ನೀವು ನೋಡ್ತಾ ಇರ್ಬೋದು, ಬೆಳೆಗಳನ್ನ ನಾವು ಅವ್ರಿಗೆ ಬೆಳ್ಕೊಟ್ಟಿದ್ವು ಅಂತಂದರೆ, ಈಗ ಫಾರ್ ಎಕ್ಸಾಂಪಲ್ ಅವರು ಇರಿಗೇಷನ್ಸನ್ನು ಯಾವ ಯಾವ ಬೆಳೆಗೆ ಯಾವ್ಯಾವ ಥರ ನೀರಾವರಿನ ಅಳವಡಿಸ್ಬೇಕು ಅನ್ನೋದನ್ನು ರೈತರಿಗೆ ತೋರಿಸ್ಬೇಕಾಗಿರುತ್ತೆ. ಸೊ ಆ ಒಂದು ಉದ್ದೇಶದಿಂದ ಅವ್ರಿಗೆ ಸ್ಪೆಷಲೈಸೇಷನ್ ಆಗಿ ಬೆಳೆ ಬೆಳೆಯೋದ್ರಲ್ಲಿ ಸ್ಪೆಷಲೈಸೇಷನ್ ಆಗಿ ಇರಬೇಕು ಅನ್ನೋ ಒಂದು ಉದ್ದೇಶದಿಂದ ನಾವು ಅವ್ರಿಗೆ ಬೆಳೆ ಬೆಳೆಯೋದ್ರಲ್ಲಿ ಅಸೋಸಿಯೇಟ್ ಆಗಿದ್ದೀವಿ. ಈ ಒಂದು ತಾಕಿನಲ್ಲಿ ನಾವು ವೆಜಿಟೇಬಲ್ಸ್ ಅಂದರೆ ತರಕಾರಿ ಬೆಳೆಗಳು, ಹೂವಿನ ಬೆಳೆಗಳು, ಮತ್ತು ಮೆಡಿಸಿನಲ್ ಆರೋಮ್ಯಾಟಿಕ್, ಮತ್ತು ಫ್ಲವರ್ಸು, ಸ್ವೀಟ್ ಕಾರ್ನ್ ಇದೆ ನೋಡ್ಬೋದು. ಈ ಥರ ಒಂದು ಹಲವಾರು ಬೆಳೆಗಳನ್ನ ನಾವು ಬೆಳೆದಿದ್ದೀವಿ. ಈ ಬೆಳೆಗಳಿಗೆ ಮುಖ್ಯವಾಗಿ ಅವರು ನಾವು ಬೀಟ್ರೋಟು ಮತ್ತು ಏನು ಗ್ರೀನ್ ಲೀಫ್ ವೆಜಿಟೇಬಲ್ಸ್ ಅಂತಂದರೆ ಈ ಏನು ಪಾಲಕ್ಕು ಮತ್ತು ಕೊತ್ತಂಬರಿ ಮತ್ತು ಸೊಪ್ಪು, ಇವಕ್ಕೆ ಮುಖ್ಯವಾಗಿ ನಾವು ರೈನ್ ಟೇಪ್ ಅಂತ ಅಂದರೆ ಅದು ದಪ್ಪ ಟೇಪ್ ಇರುತ್ತೆ. ಸೊ ಅದರಿಂದ ನೀರು ಬಂದು ಮಳೆ ಹನಿ ರೀತಿಯಲ್ಲಿ ಬೀಳುತ್ತೆ. ಸೊ ಅದಕ್ಕೆ ಎಲ್ಲದಕ್ಕೂ ಎಲೆಗಳಿಂದ ಬುಡದವರೆಗೂ ನೀರನ್ನು ಹೇಗೆ ಉಪಯೋಗ ಮಳೆ ಥರ ಬರುತ್ತೋ ಆ ಥರ ಒಂದು. ಇನ್ನೊಂದು ನಾವು ಇಲ್ಲಿ ನೀವು ನೋಡ್ಬೋದು, ಕೆಲವೊಂದು ಬೆಳೆಗಳಿಗೆ ನಾವು ಡ್ರಿಪ್ನ ಯೂಸ್ ಮಾಡಿದ್ದೀವಿ. ಸೊ ಹನಿ ನೀರಾವರಿ ಪದ್ಧತಿ ಅಂತ ಹೇಳ್ತೀವಿ. ಕೆಲವೊಂದಕ್ಕೆ ನಾವು ಸ್ಪ್ರಿಂಕ್ಲರ್ನ ಯೂಸ್ ಮಾಡಿದ್ದೀವಿ. ಸೊ ಈ ಥರ ನಾವು ರೈತರಿಗೆ ಹೇಗೆ ತೋರಿಸ್ಬೋದು ಅವರಿಗೆ ನೀರಾವರಿ ಇದರಲ್ಲಿ ಅನ್ನೋದಕ್ಕೆ ಉಪಯುಕ್ತತೆ ಬಗ್ಗೆ ನಾವು ಬೆಳೆಗಳನ್ನ ಬೆಳ್ಕೊಟ್ಟಿದ್ದೀವಿ. ನಾವು ಈ ಪ್ಲಾಟಲ್ಲಿ ಮುಖ್ಯವಾಗಿ ಮೂರು ಹಂತದಲ್ಲಿ ಅಂದರೆ ಮೂರು ಮೂರು ವಿಧ ವಿಧಾನದಲ್ಲಿ ನಾವು ಬೆಳೆನ ಬೆಳೆದಿದ್ದೀವಿ. ಒಂದು ಓಪನ್ ಫೀಲ್ಡ್ ಅಂತಂದರೆ ಯಾವುದೇ ಒಂದು ರಿಸ್ಟ್ರಿಕ್ಟೆಡ್ ಇಲ್ಲದೆ ಇರತಕ್ಕಂತಹದಲ್ಲಿ ನಾವು ಬೆಳೆ ಬೆಳೆದಿದ್ದೀವಿ. ಎರಡನೇದಾಗಿ ಬಂದ್ಬಿಟ್ಟು ಶೇಡ್ ನೆಟ್ ಅಂತ, ಮೂರನೇದು ಪಾಲಿ ಹೌಸ್. ಈ ಮೂರು ವಿಧಾನದಲ್ಲಿ ನಾವು ಬೆಳೆಗಳನ್ನ ಬೆಳೆದಿದ್ದೀವಿ. ಆಯಾ ಯಾವ ಬೆಳೆಗೆ ಅನುಕೂಲ ತಕ್ಕಂತೆ ಇರುತ್ತೆ ಈ ಬೆಳೆಗಳು. ಇಂಥ ಒಂದು ಓಪನ್ ಫೀಲ್ಡಲ್ಲಿ ಬೆಳೆದ್ರೆ ಈ ಥರ ಅದಕ್ಕೆ ಸೂಟಬಿಲಿಟಿ ಇರುತ್ತೆ, ಯಾಕಂದರೆ ಹೆಚ್ಚಿನದಾಗಿ ಅದಕ್ಕೆ ಬೆಳಕು ಬೇಕಾಗಿರುತ್ತೆ. ಈ ಥರ ಶೇಡ್ ನೆಟ್ಟಲ್ಲಿ ಒಂದು ಪಾರ್ಷಿಯಲ್ ಶೇಡ್ ಅಂತ ಹೇಳ್ತೀವಿ. ಸೊ ಅದಕ್ಕೆ ತಕ್ಕಂಗೆ ಆ ಬೆಳೆಗಳನ್ನ ನಾವು ಉಪಯೋಗಿಸಿರ್ತೀವಿ.
ಈ ಮೆಗಾ ಅಗ್ರಿಟೆಕ್ನವರು ಈ ಒಂದು ಚತುರ ನೀರಾವರಿ ಪದ್ಧತಿನ ಅಳವಡಿಸಿದ್ದಾರೆ. ಇದು ಸೋಲಾರ್ ಅಂದರೆ ಸೌರ್ಯ ಪದ್ಧತಿಯಿಂದ ಇದು ತೊಗೊಳತ್ತೆ, ಅದಕ್ಕೆ ಶಕ್ತಿ ಸಿಗುತ್ತೆ. ಇದು ಸೆನ್ಸಾರ್ಸ್ ಇದೆ, ಮತ್ತು ಇದು ಸ್ಮಾರ್ಟ್ ಇದು ಇದು ಇದರಿಂದ ಹೋಗಿ ಸೆನ್ಸಾರನ್ನ ಭೂಮಿ ಒಳಗೆ ಇಟ್ಟಿದ್ದೇವೆ. ನೀರಿನ ಪ್ರಮಾಣ, ಫೀಲ್ಡ್ ಕೆಪಾಸಿಟಿ ಅಂತ ಏನು ಹೇಳ್ತೀವಿ, ಅಥವಾ ನೀರಿನ ಪ್ರಮಾಣ ಯಾವ ಬೇಕೋ ಅದನ್ನು ನೋಡಿ ಅದು ಇದ್ರ ಮುಖಾಂತರ ಈ ವಾಲ್ವ್, ಇದು ಸೋಲ್ನೈಡ್ ವಾಲ್ವ್ಸು. ಮುಂಚೆ ಎಲ್ಲ ನಾವು ಕಬ್ಬಿಣ ಇದು ಅಂದರೆ ಅಲಾಯ್ ಅಥವಾ ಕಬ್ಬಿಣ ಇದು ಬೇರೆ ಬೇರೆ ಇದರದ್ದು ಮಿಶ್ರ ಲೋಹ ಮಾಡ್ತಾಯಿದ್ವಿ. ಇವಾಗ ಇದನ್ನು ಪಿ ವಿ ಸಿ ಇದು ಮೋಲ್ಡೆಡ್ ಇದರಲ್ಲಿ ಮಾಡ್ತಾಯಿದ್ವಿ. ಇದರಿಂದ ಇದು ಬೇಗ ತುಕ್ಕಿಡಿಯಲ್ಲ ಅಥವಾ ಬೇರೆ ಯಾವುದೇ ಇದು ತೊಂದರೆ ಆಗಲ್ಲ. ಐದರಿಂದ ಆರು ವರ್ಷ ಗ್ಯಾರಂಟಿ ಇದೆ ಇದಕ್ಕೆ. ಇದು ನಾವು ಏನು ಕೆಲಸ ಮಾಡ್ತೀವಿ ಅಂದರೆ ನೀರು ನಿಲ್ಲಿಸೋದು, ನೀರು ನೋಡಿ ಈ ಕೆಲಸನ ಈ ಸೋಲನಾಯ್ಡ್ ವ್ಯಾಲ್ವ್ ಅದು ಮಾಡುತ್ತೆ. ಭೂಮಿಯಲ್ಲಿರೋ ತೇವಾಂಶ ನೋಡಿಕೊಂಡು ಇದು ಅದಕ್ಕೆ ಆರ್ಡ್ರ್ ಕೊಡುತ್ತೆ, ಆನ್ ಮಾಡು ಆಫ್ ಮಾಡು ಅಂತ. ಇದು ಇದರ ವಿಶೇಷತೆ. ಮತ್ತು ಇದನ್ನು ಅಳವಡಿಸ್ಕೊಂಡಿದ್ದೆ ಆದರೆ ಎಕರೆಗೆ ಸುಮಾರು ಇಪ್ ಇಪ್ಪತ್ತೈದರಿಂದ ನಲವತ್ತು ಸಾವಿರ ಐವತ್ತು ಸಾವಿರದೊಳಗೆ ಒಂದು ಸ್ಮಾರ್ಟ್ ಇರಿಗೇಷನ್ ಆಗಬಲ್ಲದು. ಇದು ನಾವು ಇಂತಿಷ್ಟೇ ಅಂತ ಹೇಳೋಕ್ಕಾಗಲ್ಲ, ಅದು ಅವರವರ ಬೆಳೆ ಮತ್ತು ನೀರಿನ ಲಭ್ಯತೆ ಮೇಲೆ ಅದರ. ಹಾಗಾಗಿ ಈ ಡ್ರಿಪ್ ಇರಿಗೇಷನ್ ಈ ಥರ ಮಾಡೋದ್ರಿಂದ ಪ್ರತಿ ಗಿಡಕ್ಕೆ ಅದಕ್ಕೆ ಬೇಕಾದಂಥ ಬೇಕಾದ ಸಮಯದಲ್ಲಿ ನೀರು ಸಿಗುತ್ತೆ. ಈ ನೀರಿನ ಜೊತೆಗೆ ನಾವು ಈ ಫರ್ಟಿಗೇಷನ್ ಅಂತ ಏನು ಹೇಳ್ತೀವಿ ಅಥವಾ ರಸ ದ್ರವ ರಸಗೊಬ್ಬರನ ಕೂಡ ಕೊಡ್ತೀವಿ. ಅದು ಅದು ಅಲ್ಲಿದೆ, ಅದ್ರ ಮುಖಾಂತರ ನಾವು ದ್ರವ ರಸಗೊಬ್ಬರನ ಕೊಡ್ತೀವಿ. ಇದು ನಮ್ಮ ಸ್ಮಾರ್ಟ್ ಇರಿಗೇಷನ್ ಅಂತ ಏನು ಹೇಳ್ತೀವಿ ಅಥವಾ ಚತುರ ನೀರಾವರಿ ವ್ಯವಸ್ಥೆ ಅಥವಾ ಚತುರ ನೀರಾವರಿ ಪದ್ಧತಿ. ಇದರಲ್ಲಿ ಏನಪ್ಪ ಅಂದರೆ ನೀರು ಬರುತ್ತೆ. ನೀರು ಬಂದಿದ್ದು ಫಸ್ಟ್ ಅದು ಫಿಲ್ಟ್ರ್ ಆಗಬೇಕು. ಅಂದರೆ ಅದರಲ್ಲಿ ವಿವಿಧ ಕಲ್ಮಶ ಇರುತ್ತೆ, ಎಲೆ ಇರ್ಬೋದು, ಮ ಮರಳಿರ್ಬೋದು, ಅಥವಾ ಇನ್ಯಾವುದೇ ಸಿಲ್ಟ್ ಇರ್ಬೋದು. ಇದೆಲ್ಲನೂ ಇದು ಫಿ ಇದು ಇದಾಗಿ ಫಿಲ್ಟ್ರ್ ಆಗುತ್ತೆ. ಆ ಫಿಲ್ಟ್ರಿಗೆ ಹೋಗೋ ಮುಂಚೆ ಇಲ್ಲಿ ನಮ್ಮಲ್ಲಿ ನೋಡಿ ಈ ಆ್ಯಂಟೆನಾ ಇದೆ. ಇದು ಏನು ಮಾಡುತ್ತೆ, ಈ ನಮ್ಮ ಸ್ಮಾರ್ಟ್ ಇದಕ್ಕೆ ಮಾಹಿತಿ ಕೊಡುತ್ತೆ. ಅದು ಇದನ್ನು ಸೆನ್ಸರ್ಗೆ ಅಟ್ಯಾಚ್ ಮಾಡಿದ್ದೀವಿ ನೀರಿಂದ ಭೂಮಿಗೆ. ಆ ಸೆನ್ಸರ್ ಏನು ಮಾಡುತ್ತೆ, ಇದಕ್ಕೆ ಡಾಟಾ ಫೀಡ್ ಮಾಡುತ್ತೆ. ತೇವಾಂಶ ಜಾಸ್ತಿ ಆಯಿತು, ಆಫ್ ಆಗುತ್ತೆ. ತೇವಾಂಶ ಕಮ್ಮಿ ಆಯಿತು, ಆನ್ ಆಗುತ್ತೆ. ಇದಕ್ಕೋಸ್ಕರ ನಾವು ಈಗ ನೋಡಿ, labour is a problem. Labour ಅಥವಾ ಮನುಷ್ಯರು, ನಾವೇನು ಮಾಡ್ತೀವಿ, ಮನುಷ್ಯ ಒಂದು ನಮ್ಮ ಎದುರಿಗಿದ್ದಾಗ ಆನ್ ಮಾಡ್ತಾರೆ, ಲೇಟ್ ಮಾಡ್ತಾರೆ, ಅಥವಾ ಬಿಡೋದೇ ಇಲ್ಲ. ನಾವು ಇಡೀ ಹತ್ತು ಎಕರೆ ಇಪ್ಪತ್ತು ಎಕರೆ ನೋಡೋಕ್ಕಾಗಲ್ಲ. ಅದಕ್ಕಾಗಿ ಈ ಒಂದು ಮನುಷ್ಯ ಮಾಡೋ ಕೆಲಸನ, ಅಥವಾ ಹಿಂದೆ ನೀರುಗಂಟಿ ಅಂತಿದ್ವಿ, ವಾಟರ್ ಮ್ಯಾನ್, ಆ ವಾಟರ್ ಮ್ಯಾನ್ ಕೆಲಸ ಮಾ ನೀರುಗಂಟಿ ಮಾಡೋ ಕೆಲಸನ ಈ ಸ್ಮಾರ್ಟ್ ಇರಿಗೇಷನ್ ಸಿಸ್ಟಮ್ ಮಾಡುತ್ತೆ. ಚತುರ ನೀರಾವರಿ ಪದ್ಧತಿ ವ್ಯವಸ್ಥೆ ಇದು ಮಾಡುತ್ತೆ. ಇದು ಅದಕ್ಕೆ ಮಾಹಿತಿ ಕೊಡುತ್ತೆ. ಆವಾಗ ಅದು ವಾಲ್ವ್ ಓಪನ್ ಆಗುತ್ತೆ. ಈ ವಾಲ್ವ್ಗಳು ಕೂಡ ಇವಾಗ ಮುಂಚೆ ಎಲ್ಲ ಇದು ಮಿಶ್ರ ಲೋಹದ ಬರ್ತಾಯಿತ್ತು, ಇವಾಗ ಇದು ಮೋಲ್ಡೆಡ್ ಆಗಿದೆ, ಪ್ಲಾಸ್ಟಿಕ್ ಹೈ ಡೆನ್ಸಿಟಿ ಪಾಲಿಎಥಿಲಿನ್ದು ಮೋಲ್ಡೆಡ್ ಇದೆ. ಅದರಿಂದ ಇದು ಐದಾರು ವರ್ಷ ಆದರೂ ಏನಾಗಲ್ಲ, ಕೆಡಲ್ಲ, ಕೊಳೆಯಲ್ಲ, ತುಕ್ಕಿಡಿಯಲ್ಲ. ಒಂದು ಇದಾದಮೇಲೆ ಇದು ಫಿಲ್ಟ್ರು ಇಂಪಾರ್ಟೆಂಟು, ಇದು ಅದನ್ನು ಸೋ ಸೋಸಬೇಕು. ಇದು ಸಿಂಪಲ್ಲಾಗಿ ನಾವು ಮೂರು ಮೂರು ಮಡಕೆ ವಿಧಾನ ಅಂತ ಹಿಂದೆ ಏನು ಹೇಳ್ತಿದ್ವಿ, ಕಲ್ಲು ಅಥವಾ ಜಲ್ಲಿ, ಮರಳು, ಆಮೇಲೆ ಇಜ್ಜಲು, ಇದನ್ನು ಮಾಡಿಕೊಡ್ತೇವೆ. ಈಗಲೂ ನಮ್ಮ ಫಿಲ್ಟರ್ಗಳಲ್ಲೆಲ್ಲ ಇಜ್ಜಲಿಂದನೇ ಫಿಲ್ಟ್ರಾಗಿ ಬರೋದು. ಹೇಮಮಾಲಿನಿ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ, ಆದರೆ ಅದು ಫಿಲ್ಟ್ರ್ ಒಳಗಿರೋದು ಮ ಫಿಲ್ಟ್ರಲ್ಲಿರೋದು ಇಜ್ಜಲೆ. ಓಕೆ, ಪೌಡ್ರಡು, ಅದು ಕಾರ್ಬನ್ ಅಂತೀವಿ, ಬಯೋಚಾರ್ ಅಂತೀವಿ. ಇದನ್ನು ಇದು ಫಿಲ್ಟ್ರ್ ಆಗುತ್ತೆ, ದೊಡ್ಡ ದೊಡ್ಡದೆಲ್ಲ ಫಿಲ್ಟ್ರ್ ಆಗುತ್ತೆ. ಇದು ಆಟೋಮೆಟಿಕ್ಕಾಗಿ ಫ್ಲಶ್ಶು ಆಗುತ್ತೆ. ಇದಾದ ಮೇಲೆ ಮತ್ತೆ ಇನ್ನೊಂದು ಫಿಲ್ಟ್ರ್ ಇದೆ, ಇದು ಫೈನ್ ಫಿಲ್ಟ್ರು ಅಥವಾ ಸ್ಕ್ರೀನ್ ಫಿಲ್ಟ್ರು, ಸಣ್ಣ ಸಣ್ಣ ಇದೆಲ್ಲ ಇದರಲ್ಲಿ ಫಿಲ್ಟ್ರ್ ಆಗಿ ಇದನ್ನು ಅವಾಗ ಅವಾಗ ಕ್ಲೀನ್ ಮಾಡ್ಕೋಬೋದು. ಇದನ್ನು ಓಪನ್ ಮಾಡಿದರೆ ಕ್ಲೀನ್ ಆಗುತ್ತೆ, ಅಥವಾ ಇಲ್ಲೂ ಓಪನ್ ಮಾಡ್ಬೋದು ನೋಡಿ. ಅಂದರೆ ಬಂದ ಬಂದಂಥ ಇದು ಎಲ್ಲ ಆಚೆ ಹೋಗುತ್ತೆ. ಸೊ ಎಲ್ಲ ಆದಮೇಲೆ ಇದು ಪೈಪಲ್ಲಿ ಹೋಗಿ ಮೈನ್ ಲೈನ್ಗೆ ಹೋಗುತ್ತೆ, ಮೈನ್ ಲೈನ್ಗೆ ಹೋಗುತ್ತೆ, ಸಬ್ ಮೈನ್ಗೆ ಹೋಗುತ್ತೆ. ನೀರಾವರಿ ಮಳೆ ಬರೋದಿರ್ಬೋದು, ಡ್ರಿಪ್ ಇರಿಗೇಷನ್ ಇರ್ಬೋದು, ಇನ್ಲೈನ್ ಡ್ರಿಪ್ಪರ್ ಇರ್ಬೋದು, ಆನ್ಲೈನ್ ಡ್ರಿಪ್ಪರ್ ಇರ್ಬೋದು, ರೈನ್ ಟೇಪ್ ಇರ್ಬೋದು. ಈ ವಿವಿಧ ರೀತಿಯ ನೀರಾವರಿ ಪದ್ಧತಿನ ಇದಕ್ಕೆ ಸೇರಿಸ್ತೀವಿ. ಮತ್ತು ಇದಕ್ಕೆ ಈಗ ಗೊಬ್ಬರ ಅಥವಾ ಏನು ನಾವು ರಸಗೊಬ್ಬರ ಅಂತ ಹೇಳ್ತೀವಿ, ಮುಂಚೆ ಎಲ್ಲ nitrogen, phosphorus, potash, urea, D A P, ಅಮೋಫಾಸ್ ಎಲ್ಲ ಕೊಡ್ತಾಯಿದ್ವಿ. ಅದನ್ನು ಪ್ರತಿಯೊಂದು ಗಿಡದ ಬಡ್ಡೆಗೆ ಹೋಗಿ ಹಾಕಿ ಅದಕ್ಕೆ ಲೇಬರು ಈಗ ದೊಡ್ಡ ಒಂದು ಅವಶ್ಯಕತೆ ಅಥವಾ ಸಿಗ್ತಾ ಇಲ್ಲ. ನಾವೆಲ್ಲ ಬೇರೆ ಬೇರೆ ರಾಜ್ಯ ಅಥವಾ ಬೇರೆ ಬೇರೆ ಮೂಲಗಳಿಂದ ಬರೋವಂಥ ವ್ಯವಸ್ಥೆ ಇದೆ. ಆಮೇಲೆ ಸರಿಯಾಗಿ ಹಾಕೋದಿಲ್ಲ, ಮತ್ತು ಕಾಸ್ಟು ಮತ್ತು ಟೈಮ್ ಸರಿಯಾಗಿ ಕೊಡೋಕ್ಕಾಗಲ್ಲ. ಅದಕ್ಕೆ ಏನು ಮಾಡಿದ್ವಿ ಈಗ ಫರ್ಟಿಗೇಷನ್, ಲಿಕ್ವಿಡ್ ಫರ್ಟಿಲೈಸರ್ಸ್ ಅಥವಾ ದ್ರವ ಗೊಬ್ಬರ ಕೊಡ್ತಾಯಿದ್ದೀವಿ. ಆ ದ್ರವ ಗೊಬ್ಬರ ಕೊಟ್ಟಾಗ ಏನಾಗುತ್ತೆ ನೋಡಿ, ಇವೆಲ್ಲ ಟ್ಯಾಂಕ್ಸ್ ಇದ್ದಾವೆ, ನೈಟ್ರೋಜನ್ನು, ಫಾಸ್ಫರಸ್ಸು, ಪೊಟ್ಯಾಶು, ಕಾಪರು, ಸಲ್ಫರು, ಹೀಗೆ ಬೇರೆ ಬೇರೆ ರೀತಿ ಇದು ಮಾಡ್ಬೋದು. ಆಮೇಲೆ ಈಗ ಹೆಂಗೆ ಇದೆಲ್ಲ ಸೇರಿ ಒಂದೇ ಇದರಲ್ಲೂ ಬರುತ್ತೆ. ಒಂದೇ ಗೊಬ್ಬರದಲ್ಲಿ ಮೂರು ಇರ್ತವೆ ಎನ್ ಪಿ ಕೆ ಪೋಷಕಾಂಶಗಳು, ಅದರಲ್ಲಿ ಲಘು ಪೋಷಕಾಂಶಗಳು ಬೇರೆ ಇದೆ. ಇದನ್ನೆಲ್ಲ ಸೇರಿ ನಾವು ಇನ್ನು ಕರಗುವ ಗೊಬ್ಬರ, ಅದರಲ್ಲಿ ರಾಳು ಬರುತ್ತೆ, ರಾಳನ್ನು ನೀರಿಗೆ ಕೊಡ್ತೀವಿ ಅಥವಾ ಲಿಕ್ವಿಡ್ ಫರ್ಟಿಲೈಸರೇ ಬರುತ್ತೆ. ಅದನ್ನು ಇದಕ್ಕೆ ಹಾಕ್ಬಿಟ್ಟು ವೆಂಚುರಿ ಮುಖಾಂತರ, ಇದು ಆಟೋಮೆಟಿಕ್ ಸಿಸ್ಟಮ್ಮು, ಇದನ್ನು ಇದಕ್ಕೆ ಕನೆಕ್ಟ್ ಮಾಡಿದಾಗ ಏನಾಗುತ್ತೆ, ಆ ರಸಗೊಬ್ಬರ ನೀರಿನ ಜೊತೆ ಮಿಶ್ರ ಆಗಿ ಹೋಗಿ ಆ ಗಿಡದ ಬಡ್ಡೆಗೆ ತಲುಪುತ್ತೆ. ಇದರಿಂದ ನಮಗೆ ಲೇಬರ್ ಉಳಿತು, ಟೈಮ್ ಟು ಟೈಮ್. ಆಮೇಲೆ ನಾವು ಈಗ ನೂರು ಗ್ರಾಮ್ ನೈಟ್ರೋಜನ್ ಕೊಡಬೇಕು ಅಂತ ಅದನ್ನು ನಾಲ್ಕು ಭಾಗ ಮಾಡ್ಬೋದು. ವಾರಕ್ಕೊಮ್ಮೆ ಇಪ್ಪತ್ತೈದು ಪರ್ಸೆಂಟು, ಆಮೇಲೆ ಇಪ್ಪತ್ತೈದು. ಆವಾಗ ಏನಾಗುತ್ತೆ, ಸರಿಯಾದ ರೀತಿಯ ಬಳಕೆ, ಸದ್ಬಳಕೆ, ಮತ್ತು ಭೂಮಿಲಿ ಹಿಂಗೋದು ಅಥವಾ ಆವಿ ಆಗೋದು ತಪ್ಪುತ್ತೆ. ಈ ಎಲ್ಲ ಇದಕ್ಕೋಸ್ಕರ ನಾವೇನು ಮಾಡಿದ್ವಿ, ಈ ಲಿಕ್ವಿಡ್ ಫರ್ಟಿಲೈಸರು ಇದನ್ನು ನಾವು ಈಗ ಬಹಳ ಎಲ್ಲ ಕ ಬೆಳೆಗೆ ಇದನ್ನು ನಾವು ಉಪಯೋಗಿಸ್ತಾ ಇದ್ದೀವಿ. ಇದಿಷ್ಟು ನಮ್ಮ ಈ ಕೃಷಿ ಮೇಳದ ಹವಾಮಾನ ಚತುರ ಡಿಜಿಟಲ್ ಅಗ್ರಿ ವ್ಯವಸಾಯ ಅಂತ ಏನು ಹೇಳ್ತೀವಿ, ಅದಕ್ಕೆ ಇದು ಕೂಡ ಒಂದು ಪೂರಕವಾದ ಸಮಯ. ಇದು ನಮ್ಮ ಮೇಘ ಅಗ್ರಿಟೆಕ್ ಸಂಸ್ಥೆಯ ಸಲುವ ವತಿಯಿಂದ ಮಾಡಿ ನಾವು ಇದನ್ನು ಡೆಮಾನ್ಸ್ಟ್ರೇಷನ್ ಏನಿಟ್ಟು ಮತ್ತು ಗ್ರಾಮ ಪಾಠಶಾಲಾದವರ ವತಿಯಿಂದ ಮಾಡಿ ನಮ್ಮ ಫ್ಲೋರೆನ್ಸ್ ಆ್ಯಂಡ್ ಫ್ಲಾರಾದವರ ಹೂವಿನ ಇದು ಕೂಡ ಸೇರಿಸಿ ಇದರೆಲ್ಲ ಮಾಡ್ತಾಯಿದ್ದೀವಿ. Thank you.